ಓಂ ಮಾತ್ರೇ ನಮಃ. ಇವಾಗ ಕುಂಭರಾಶಿಯವರಿಗೆ ಇವಾಗ ಶನಿ ಅದು ಓನ್ ಲಾರ್ಡು ಓನ್ ಮನೇಲೇ ಇದ್ದಾನೆ, ಶುಕ್ರನ ಜೊತೆಗಿದ್ದಾನೆ. ನಾಲ್ಕನೇ ಮನೆ ಲಾರ್ಡು ಮತ್ತು ಒಂಬತ್ತನೇ ಮನೆ ಲಾರ್ಡು ಇಬ್ಬರೂ ಕೂಡ ಓನ್ ಹೌಸಲ್ಲೇ ಇರೋದ್ರಿಂದ ನಿಮ್ಮದು ಆ್ಯಕ್ಚುಲಿ ಒಳ್ಳೆ ಹೈಟ್ ಇದು. ಇದು ಒಂದು ಒಳ್ಳೆ ಪೊಸಿಷನಿಗೆ ಹೋಗೋಕ್ಕೆ, ಒಂದು ಒಳ್ಳೆ ಒಂದು ಪೊಸಿಷನ್ ತೊಗೊಳೋಕ್ಕೆ ಒಂದು ಒಳ್ಳೆ ಸಮಯ ಆಯಿತಾ. ಮೂರನೇ ಮನೆ ಲಾರ್ಡು ಮಾತ್ರ ಆರನೇ ಮನೇಲಿ ಇದ್ದಾನೆ. ಸೇವೆಗಳನ್ನು ಹೆಚ್ಚು ಮಾಡಿ ಅಂತ, ಜನರಿಗೆ ಯಾರಿಗೆ ಎಲ್ಲ ಓಡಾಟಕ್ಕೆ ಹೆಲ್ಪ್ ಆಗಬೇಕು ಆ ಹೆಲ್ಪನ್ನು ಮಾಡಿ ಆಯಿತಾ. ಎಲ್ಲರೂ ಈಗ ಓಡಾಡೋಕ್ಕೆ ಗಾಡಿಗಳಿಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಇಂಥದಕ್ಕೆ ಸಹಾಯ ಮಾಡಿ. ಅದರಿಂದ ನಿಮ್ಗೆ ಆರೋಗ್ಯನೂ ಸರಿ ಹೋಗುತ್ತೆ, ನಿಮಗೆ ಸ್ಟ್ರೆಂತ್ ಕೊಡುತ್ತೆ ಆಯಿತಾ. ನಿಮ್ಮ ಲೈಫಿಗೆ ಒಂದು ದೊಡ್ಡ ಸ್ಟ್ರೆಂತ್ ಕೊಡುವಂಥದ್ದು ಆರನೇ ಮನೆಯಲ್ಲಿರುವಂಥ ಕುಜ. ಕುಜ ಫೈಟ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಲ್ಯಾಂಡ್ ಪ್ರಾಪರ್ಟಿಗೋಸ್ಕರ ನೀವು ಫೈಟ್ ಮಾಡಿದ್ರೆ ನೀವು ಅದರಲ್ಲಿ ಗೆಲ್ತೀರಾ ಕೂಡ. ಯಾಕಂದರೆ 11ನೇ ಮನೆಯಲ್ಲಿ ಸೂರ್ಯ ಕುತ್ಕೊಂಡಿದ್ದಾನೆ, ಏಳನೇ ಮನೆ ಲಾರ್ಡು 11ನೇ ಮನೆಯಲ್ಲಿ ಕುತ್ಕೊಂಡಿದ್ದಾನೆ. ಮತ್ತು ನಿಮಗೆ ನಾಲ್ಕನೇ ಮನೆ ಲಾರ್ಡು ಕೂಡ ನಿಮ್ಮ ಓನ್ ಲಗ್ನದಲ್ಲೇ ಇದ್ದಾರೆ. ಸೊ ನಿಮ್ಗೆ ಹಾಕಿದ್ದು ಅಥವಾ ನಿಮಗೆ ಬರಬೇಕಾಗಿರೋದು ನಿಮಗೆ ಬರುತ್ತೆ. ನೀವು ಬೇರೆ ಯಾರು ಕೇಸ್ ಹಾಕ್ಕೊಂಡು ಏನಾದ್ರು ಮಾಡ್ತಾ ಇದ್ರು ಕೂಡ ಲ್ಯಾಂಡ್ ಪ್ರಾಪರ್ಟಿ ರಿಲೇಟೆಡ್ ಆಗಿ ನಿಮಗೆ ಲಾಭ ಇದೆ. ಬಟ್ ಗುರು ವಕ್ರಿ ಇದ್ದಾನೆ ಅಂದರೆ ದೊಡ್ಡವರಿಂದ ಬೇಜಾರಾಗುತ್ತೆ. ದೊಡ್ಡವರು, ಹಿರಿಯರು ಅವರು ಸ್ವಲ್ಪ ಬೇಜಾರು ಮಾಡುವಂಥ ಚಾನ್ಸಸ್ ಇರುತ್ತೆ. ಜಸ್ಟಿಸ್ ಕೊಡಬೇಕಾದ ಶನಿ ತನ್ನ ಪ್ಲೇಸಲ್ಲೇ ಕೂತ್ಕೊಂಡಿದ್ದಾನೆ. ಮತ್ತು ನೀವು ರಿವರ್ಸು ಕೇಸ್ ಹಾಕುವಂಥದ್ದೆಲ್ಲ ನಡೆದು ಅದರಲ್ಲಿ ನಿಮಗೆ ಲಾಭ ಕೂಡ ಲಾಭನೇ ಇದೆ. ನೀವು ಗೆಲ್ಲುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇದೆ. ಸೊ ಮತ್ತು ನಿಮ್ಮ ಈವನ್ ಸಿಕ್ಸ್ತ್ ಲಾರ್ಡ್ ಕೂಡ 11ನೇ ಮನೆಯಲ್ಲೇ ಇರೋದ್ರಿಂದ ಕೇಸ್ಗಳಲ್ಲಿ ಜಯ ವಿಜಯಗಳು ಸಿಗುತ್ತವೆ. ನೀವೇನಾದ್ರು ಹೋರಾಡ್ತಾ ಇದ್ದರೆ ಲ್ಯಾಂಡು ಪ್ರಾಪರ್ಟಿ ರಿಲೇಟೆಡ್ ಆಗಿ ಮನೆಯಿಂದ ಲ್ಯಾಂಡ್ ಬರಬೇಕಾಗಿ ಅದಕ್ಕಾಗಿ ಫೈಟ್ ಮಾಡ್ತಾ ಇದ್ದರೆ ನಿಮಗೆ ಜಯ ಇದೆ ಅಂತ ಕುಂಭರಾಶಿಯವರಿಗಿದು. ಮತ್ತು ಎರಡನೇ ಮನೆಯಲ್ಲಿ ರಾಹು ಇದ್ದಾನೆ. ನಿಮ್ಮ ಅಕೌಂಟಿಗೆ ದುಡ್ಡು ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ, ಅದು ಹಾಗಾಗಿರುತ್ತೆ ಇವಾಗ ಸದ್ಯಕ್ಕೆ. ಸೊ ಮತ್ತೆಲ್ಲ ನಿಮ್ಮದು ಖರ್ಚು ಕೂಡ ಮನೆಗೋಸ್ಕರನೇ ಹಾಕಬೇಕಾಗುತ್ತೆ. ಖರ್ಚು ಜಾಸ್ತಿ ಇರುತ್ತೆ ಮತ್ತು ಮಾಡಬೇಕಾಗುತ್ತೆ ಕೂಡ. ಇವನ್ ಯಾಕಂದರೆ ಅಲ್ಲಿ ನಾಲ್ಕನೇ ಮನೆ ಲಾರ್ಡು ನಿಮ್ಮ ಲಗ್ನದಲ್ಲೇ ಬಂದಿರೋದ್ರಿಂದ ನಿಮ್ಮ ಈಗ ಜವಾಬ್ದಾರಿ, ಮನೆಯ ಜವಾಬ್ದಾರಿ ಈಗ ನಿಮ್ಮದೇ, ಬೇರೆ ಯಾರೂ ನೋಡಲ್ಲ. ವೈಫ್ ಇವರು, ಹಸ್ಬೆಂಡಿಗೆ ವೈಫು, ವೈಫಿಗೆ ಹಸ್ಬೆಂಡು ಯಾರೇ ಇದ್ದರೂ ಕೂಡ ಕುಂಭರಾಶಿಯವರಾಗಿದ್ದರೆ ಈಗ ಜವಾಬ್ದಾರಿ, ಮನೆಯ ಜವಾಬ್ದಾರಿ ನಿಮ್ಮದು. ಸೊ ಯಾಕಂದರೆ ಗುರು ವಕ್ರಿ ಆಗಿರೋದ್ರಿಂದ ದೇವ್ರದ್ದು ರಿಲೇಟೆಡ್ ಆಗಿ ನಿಮಗೆ ತೊಂದರೆ ಆಗಿರುತ್ತೆ. ಸೊ ಅದನ್ನು ಸರಿ ಮಾಡಿಕೊಂಡು ಅಥವಾ ದೇವ್ರದ್ದು ನೀವು ರಿಚುವಲ್ ಬಿಟ್ಟೋಗಿದ್ರೆ, ಮೊದಲೆಲ್ಲ ಮಾಡ್ತಾಯಿದ್ರಿ, ಈಗ ಅದನ್ನು ಬಿಟ್ಬಿಟ್ಟಿದ್ದೀರಿ ಅಂದರೆ ಇವಾಗ ಅದು ಪ್ರಾಬ್ಲಮ್ ಮಾಡುತ್ತೆ. ಅದು ಮನೆಯನ್ನು ಕಲುಷಿತಗೊಳಿಸುತ್ತೆ ಅಥವಾ ಪೀಸ್ ಇಲ್ದಂಗೆ ಮಾಡುತ್ತೆ. ಈಗ ಅದಕ್ಕೆ ನೀವು ಮನೆಯಲ್ಲಿ ಜವಾಬ್ದಾರಿ ತೊಗೊಂಡು ನೀವು ಮಾಡಬೇಕು ಕೆಲಸನ, ಆಯಿತಾ. ಸೊ ನಿಮಗೆ ಈಗ 8ನೇ ಮನೇಲಿ ಕೇತು ಇರೋದ್ರಿಂದ ವೈಫ್ ಮನೆ ಕಡೆಯಿಂದ ಆಗಲಿ ಹಸ್ಬೆಂಡ್ ಮನೆ ಕಡೆಯಿಂದ ಆಗಲಿ ಏನೂ ಚಿಂತನೆ ಮಾಡಬಾರ್ದು. ಆ ಕಡೆ ಏನು ಸಿಗುತ್ತೆ ಏನೂ ಸಿಗಲ್ಲ, ಡಿಟ್ಯಾಚ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಏನೇನೂ ಬರೋದಿಲ್ಲ. ಬಟ್ ನೀವು ಅದಕ್ಕೆ ನಿಮ್ಮ ಕೈಯಿಂದ ಏನಾಗುತ್ತೋ, ಯಾಕಂದರೆ ಅದು ಪೂರ್ವಜನ್ಮದ ಕರ್ಮ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದ ಕೆಲಸವನ್ನು ನೀವು ಮಾಡ್ತಾ ಹೋಗಬೇಕು. ನಿಮ್ಮ ಕೈಲಾದ ಸೇವೆಯನ್ನು ನೀವು ಮಾಡ್ತಾ ಹೋಗಬೇಕು.
10ನೇ ಮನೆಯಲ್ಲಿ ಬುಧ ಕೂತ್ಕೊಂಡಿದ್ದಾನೆ. ಎಲ್ಲದಕ್ಕೂ ಪೇಪರ್ಸ್ ಇಟ್ಕೋಬೇಕು, ಎಲ್ಲಕ್ಕೂ ಡಾಕ್ಯುಮೆಂಟೇಷನ್ ಸಹಿತ ನೀವು ಕೆಲಸ ಮಾಡಬೇಕು, ಅವಾಗ ನಿಮಗೆ ಲಾಭ ಇರುತ್ತೆ. 10ನೇ ಮನೆಯಲ್ಲಿ ಬುಧ ಕೂತ್ಕೊಂಡಿದ್ರೆ ಆ್ಯಕ್ಚುಲಿ ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಬಿಸ್ನೆಸ್ಸಿಂದ ಲಾಭ. ನಾವು ಯಾವಾಗ 10ನೇ ಮನೆಯಲ್ಲಿ ಬುಧ ಕೂತಿರ್ತಾನಲ್ಲ, ಅದೆಲ್ಲ 5ನೇ ಮನೆ ಲಾರ್ಡ್ ಬೇರೆ ನಿಮಗೆ. ಹಾಗಾಗಿ ಬಿಸ್ನೆಸ್ಸಿಂದ ನಿಮಗೆ ಲಾಭ ಇದೆ ಈ ವರ್ಷದಲ್ಲಿ. ಅದು ಸಡನ್ ಲಾಭ ಕೊಡುತ್ತೆ, ಸಡನ್ನಾಗಿ ಒಳ್ಳೆ ಸ್ಥಾನಕ್ಕೂ ತೊಗೊಂಡೋಗುತ್ತೆ, ಆಯಿತಾ. ಸೊ 6ನೇ ಮನೆ ಲಾರ್ಡು 11ನೇ ಮನೆ ಕುತ್ಕೊಂಡಿರೋದ್ರಿಂದ ನಿಮಗೆ ಅದು ಒಳ್ಳೆ ಸ್ಥಾನ ಕೊಡುವಂಥದ್ದು, ಒಳ್ಳೆ ಪೊಸಿಷನ್ ಕೊಡುವಂಥದ್ದು, ದುಡ್ಡು ಕೊಡುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇದೆ. ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಿ, ಆಯಿತಾ. ಬಿಸ್ನೆಸ್ ಇದ್ದರೆ, ಕುಜಾಗೆ ರಿಲೇಟೆಡ್ ಆಗಿ ಬಿಸ್ನೆಸ್ ಎಲ್ಲ ಇದ್ದರೆ, ಸ್ಟಾಕ್ ಮಾರ್ಕೆಟ್ದು ರಿಲೇಟೆಡ್ ಆಗಿ ಇದ್ದರೆ ಅದ್ರ ಮೇಲೆ ನೀವು ಇವಾಗ ಮಾಡ್ಬೋದು. ಸ್ಟಿಲ್ ನೀವು ಅದು ಟೈಮ್ ನೋಡಿಕೊಂಡು ಮಾಡಬೇಕಾಗುತ್ತೆ, ಆಯಿತಾ. ಯಾಕಂದ್ರೆ ವಕ್ರಿ ಕೂಡ ಇದಾನಲ್ಲ ಕುಜ, ಸೊ ಆ ಸಮಯನ ನೋಡಿಕೊಂಡು ಕುಜನ ವಕ್ರಿ ಮುಗೀತೆ, ಫೆಬ್ರವರಿ ಸುಮಾರಿಗೆ ಮುಗೀತೆ. ಸೊ ಅದರ ನಂತರ ನೀವು ಮಾಡ್ಬೋದು, ಅವಾಗ ಚೆನ್ನಾಗಿ ನಿಮಗೆ ಹೆಲ್ಪ್ ಆಗುತ್ತೆ. 5ನೇ ಮನೆಯಲ್ಲಿ ಬಂದು ಕುತ್ಕೊಂಡಿರ್ತಾನೆ ಅಷ್ಟೊತ್ತಿಗೆ ಮಿಥುನ ರಾಶಿಯಲ್ಲಿ ಬಂದು ವಕ್ರಿಯಾಗಿ ಹೋಗ್ತಾ ಇದೆ ಈಗ, ಆಯಿತಾ. 5ನೇ ಮನೆಯಲ್ಲಿ ಕುಜ ಬಂದಾಗ ಅದು 3ನೇ ಮನೆ ಲಾರ್ಡು ಆಗಿರೋದ್ರಿಂದ, 10ನೇ ಮನೆ ಲಾರ್ಡ್ ಆಗಿರೋದ್ರಿಂದ ಬಿಸ್ನೆಸ್ಸಿಂದ ಲಾಭನೇ, ಅದು ಖುಷಿನೇ ಕೊಡುತ್ತೆ, ಸಂತೋಷ ಕೊಡುತ್ತೆ. ಅಂಗಡಿ ಚೇಂಜಸ್ ಮಾಡೋದ್ರಿಂದ ಕೂಡ ಲಾಭ ಆಗುತ್ತೆ, ಅಥವಾ ಮನೆ ಚೇಂಜಸ್ ಮಾಡೋದ್ರಿಂದ, ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ, ಮನೆಯಿಂದ ಮನೆ ಚೇಂಜಸ್ ಮಾಡೋದ್ರಿಂದ ಲಾಭ ಇರುತ್ತೆ. ಅದು ಲ್ಯಾಂಡ್ ಸಲುವಾಗಿ ಆಗಿರುತ್ತೆ, ಆಯಿತಾ. ಸೊ ಇದಿಷ್ಟು ನಿಮ್ಮ ಒಂದು ಜಾತಕಕ್ಕೆ ಇರುವಂಥದ್ದು 2025. ನಿಮ್ಮ ಜಾತಕಕ್ಕೆ ನಿಮ್ಮ ದಶಾ ನೋಡಿಕೊಂಡು ಅದನ್ನು ಹೇಳಬೇಕಾಗುತ್ತೆ. ನಿಮಗೆ ಪರ್ಸ್ನಲಿ ನೋಡಬೇಕಾದಾಗ ದಶಾನೇ ನೋಡಬೇಕು, ಆಯಿತಾ. ದಶಾ ನೋಡಿಕೊಂಡೆ ಈಗೇನು ಸಮಯ ನಡೀತಿದೆ ಅದು ಮತ್ತೆ ನಿಮಗೇನು ಅದರಲ್ಲಿ ಚೇಂಜಸ್ ಕಾಣುತ್ತೆ ಅನ್ನೋದನ್ನು ನಿಮ್ಮ ಜಾತಕ ನೋಡಿ ಹೇಳಬೇಕು. ರಾಶಿ ಮೇಲೆ ಅದು ಸಾಮಾನ್ಯವಾಗಿ ಜನರಲ್ಲಿ ಎಲ್ಲರಿಗೋಸ್ಕರ ಹೇಳ್ತೀವಿ, ಬಟ್ ನಿಮ್ಮ ಜಾತಕ ಅದು ನಡೆಯುತ್ತಾ ನಡೆಯಲ್ಲ ಅನ್ನೋದು ದಶಾಗಳು ಟೈಮ್ಗಳು ಹೇಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ಆಯಿತಾ. ಸೊ ನಿಮ್ಗೆ 5ನೇ ಮನೆ ನಾಡು ಬುಧ ಆಗಿರೋದ್ರಿಂದನೇ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ತಿರುಪತಿ ತಿಮ್ಮಪ್ಪನ ನೋಡ್ಕೊಂಡು ಬನ್ನಿ, ಆಯಿತಾ. ಅದರಿಂದ ನಿಮಗೆ ಸಡನ್ನಾಗಿ ಬಿಸ್ನೆಸ್ಸಿಗೆಲ್ಲ ಲಾಭ ಸಿಗುತ್ತೆ. ಆ ಬಿಸ್ನೆಸ್ಸಿಗೆಲ್ಲ ಚೆನ್ನಾಗಿ ಬೆಳಿಬೇಕು ಅಂದರೆ ಈ ಥರ ಗುಡ್ಡದ ಮೇಲೆ ಇರುವಂಥ ದೇವರಿಗೆ ಹೋಗುವಂಥದ್ದು ಒಳ್ಳೆಯದು. ಮತ್ತು ನೀವು ಕಾಳಿದು ಚಾಂಟಿಂಗ್ ಮಾಡುವಂಥ ಚಾನ್ಸಸ್ ಭಾಳ ಇದೆ. ಕಾಳಿಗೆ, ದುರ್ಗಾಗೆ ರಿಲೇಟೆಡ್ ಆಗಿ ಈ ವರ್ಷದಲ್ಲಿ ನೀವು ಚಾಂಟಿಂಗ್ ಮಾಡ್ತೀರಾ ಅನ್ನೋದು ಕೂಡ ಇರುತ್ತೆ. ಅಂಥ ದೇವರಿಗೆ ಅಥವಾ ಮಂತ್ರಗಳನ್ನು ಹೇಳೋದು, ಉಪಾಸನೆಯನ್ನು ಮಾಡೋದು, ಇಂಥದ್ದು ಚಾನ್ಸಸ್ ತುಂಬ ಇದೆ, ಮಾಡ್ತೀರಾ ಅಂತ. ಓಂ ಮಾತ್ರೇ ನಮಃ.